ಕರುನಾಡ ವಿಜಯ ಸೇನೆ ಅಫಜಲಪುರ ಘಟಕದಿಂದ ತಾಲೂಕಾ ದಂಡಾಧಿಕಾರಿಗಳಿಗೂ ಹಾಗೂ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಕರುನಾಡ ವಿಜಯ ಸೇನೆ ತಾಲೂಕಾ ಅಧ್ಯಕ್ಷರು ಸಿದ್ದರಾಮ ಸುಲ್ತಾನಪುರ ಅವರು ಮಾತನಾಡಿ ಎಚ್ಚರಿಕೆ ಮನವಿ ಪತ್ರ ನೀಡಿದರು. ಅಫಜಲಪುರ ಪಟ್ಟಣದ ಹೊರವಲಯದ ಮುಖ್ಯ ರಸ್ತೆಯಿಂದ ವಿಕೆಜಿ ಅಂಧ ಮಕ್ಕಳ ಶಾಲೆಗೆ ಕೂಡಲೇ ಸಿಸಿ ರಸ್ತೆ ಮಾಡಿಸಬೇಕು. ಏಕೆಂದರೆ ಆ ರಸ್ತೆ ಸ್ವಲ್ಪ ಮಳೆಯಾದರೆ ಸಾಕು ಕೆಸರುಮಯವಾಗುತ್ತದೆ ಎಂದು ರಾಜಕಾರಣಿಗಳ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಈ ಸಂದರ್ಭದಲ್ಲಿ ಗಣಪತಿ ಪುಲಾರಿ, ಪ್ರಮೋದ್ ಗಾಡಿವಡ್ಡರ್, ದತ್ತಾತ್ರೇಯ ಹರಿಜನ, ಬೈಲಪ್ಪ ಗೌರ ಸಂಘಟನೆ ಕಾರ್ಯಕರ್ತರು ಇದ್ದರು. ಒಂದು ವೇಳೆ ರಸ್ತೆ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ವರದಿ ಶಂಕರಗೌಡ ಹಚ್ಚಡದ್.
ಇವತ್ತು ಕರ್ನಾಟಕ ವಿಜಯ ಸೇನೆ ವತಿಯಿಂದ ಮಾನ್ಯ ಮುಖ್ಯ ಅಧಿಕಾರಿಗಳು ಪುರಸಭೆ ಅಫಜಲ್ಪುರ ಅವರಿಗೆ ಅಫಜಲ್ಪುರ ಪಟ್ಟಣದ ಹೊರವಲಯದಲ್ಲಿರುವ ನೀರಾವರಿ ಕಚೇರಿ ಪಕ್ಕದಲ್ಲಿರುವ ವಿಕೆಜಿ ಅಂಧ ಮಕ್ಕಳ ಶಾಲೆಗೆ ಸುಮಾರು ವರ್ಷಗಳಿಂದ ಸೂಕ್ತ ರಸ್ತೆ ಇಲ್ಲದಿರುವುದು ತಮ್ಮ ಗಮನಕ್ಕೆ ಇದ್ದರೂ ಸಹಿತ ರಸ್ತೆ ಮಾಡಿರುವುದಿಲ್ಲ. ಇದೊಂದು ನೋವಿನ ಸಂಗತಿ. ಯಾಕ ಅಧಿಕಾರಿಗಳು ಕಣ್ಣು ಮುಚ್ಚಿಕೊತ್ತಾರೋ ಏನೋ, ರಾಜಕಾರಣಿಗಳು ಕಣ್ಣು ಮುಚ್ಚಿಕೊಂಡು ಕೂತಾರೋ ತಿಳಿಯುವಂತ ಆಗಿದೆ. ಈ ವಿಷಯದಲ್ಲಿ ಸ್ವಲ್ಪ ಮಳೆ ಬಂದರೆ ಸಾಕು ಕೆಸರು ಗದ್ದೆಯ ದರ್ಶನವಾಗುತ್ತದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆ ನಿರ್ಮಾಣ ಮಾಡದೆ ಹೋದರೆ ವಿಜಯ ಸೇನೆ ವತಿಯಿಂದ ಉಗ್ರವಾದ ಹೋರಾಟ ಮಾಡಲಾಗುವುದೆಂದು ಎಚ್ಚರಿಕೆ ನೀಡುತ್ತಿದ್ದೇನೆ.
ಲೆಟ್ರ್ ಕೈ ಮಲ್ಲು.
ಈ ಮನವಿ ಪತ್ರವನ್ನು ನಮ್ಮ ಕಚೇರಿಗೆ ಸಲ್ಲಿಸಿದ್ದೀರಿ. ಇದನ್ನು ಸಂಬಂಧಪಟ್ಟ ಇಲಾಖೆಯವರಿಗೆ ಕ್ರಮ ಜರುಗಿಸಲು ಇವತ್ತೇ ನಾವು ನಮ್ಮ ಕಚೇರಿಯಿಂದ ಕಳಿಸ್ತೇವೆ ಅಂತ ಹೇಳಿ ತಮಗೆ ಹೇಳುತ್ತಾ, ತಾವು ಶಾಂತ ರೀತಿ ಬಂದು ಈ ಮನವಿ ಸಲ್ಲಿಸೋದಕ್ಕೆ ತಮಗೂ ಮತ್ತು ತಮ್ಮ ಪದಾಧಿಕಾರಿ, ತಮ್ಮ ಸಂಘಟನೆಯವರಿಗೆ ಹೃತ್ಪೂರ್ವಕವಾದ ಧನ್ಯವಾದ.